ದೇಶದ ಸತ್ಪ್ರಜೆಗಳಾದ ನಾವು ಈ ಮೂಲಕ ಪ್ರಮಾಣೀಕರಿಸುವುದೇನೆಂದರೆ, ಮಾದಕ ದ್ರವ್ಯಗಳ ದುರುಪಯೋಗವನ್ನು ನಿಲ್ಲಿಸುವ ಸಲುವಾಗಿ ನಾವು ಯಾವುದೇ ಹಾನಿಕಾರಕ ಅಥವಾ ಕಾನೂನು ಬಾಹಿರ ಮಾದಕ ದ್ರವ್ಯಗಳನ್ನು ಭಾರತದ ಯುವಕರು ಬದುಕಲು ಮತ್ತು ಹಾಗೂ ಪ್ರಮುಖ ಸದಸ್ಯರಾಗಲು ಪ್ರತಿಯೊಬ್ಬ ವ್ಯಕ್ತಿಯನ್ನು, ವಿಶೇಷವಾಗಿ ಯುವಜನರನ್ನು ಪ್ರೋತ್ಸಾಹಿಸುವ ಮೂಲಕ ಮಾದಕ ದ್ರವ್ಯಗಳ ಸೇವನೆಯಿಂದ.
ಅಂಥ ವ್ಯಕ್ತಿಗಳೇ ಈ ಒಂದು ಅಪರಾಧಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಕಳಕಳಿಯಾದಂತಹ ಒಂದು ಸಂಗತಿ ಅಂತ ಹೇಳ್ಬೋದು. ಅದೇ ರೀತಿ ಈ ಒಂದು ಮಾದಕ ವಸ್ತುಗಳ ಸಂಬಂಧವಾಗಿ ಹೇಳೋದ.
ಏನು ಅಂತಂದ್ರೆ, ಬರ್ತ್ಡೇ ಪಾರ್ಟಿ ಮಾಡಬೇಕು ಅಂತಂದ್ರೆ ಡ್ರಿಂಕ್ಸ್ ಇರಬೇಕು, ಗೆಟ್ ಟುಗೆದರ್ ಅಂತಂದ್ರೆ ಡ್ರಿಂಕ್ಸ್ ಇರಬೇಕು ಅಂತ. ಸೊ ಇದರಿಂದ ನಮಗೆ ಸರ್ಕಾರಕ್ಕೇನೋ ಆದಾಯ ಬರುತ್ತೆ. ಇದ್ರ ಮೇಲೆ ಹಾಕಂತ ತೆರಿಗೆನ ಸಿನ್ ಟ್ಯಾಕ್ಸ್ ಅಂತ ಕರಿತೀವಿ. ಸಿನ್ ಟ್ಯಾಕ್ಸ್ ಅಲ್ಲ, sin tax, SINTX, sin tax, ಪಾಪದ ತೆರಿಗೆ ಇದು. ಇದನ್ನ ಜನಗಳು ಇದನ್ನ ಜಾಸ್ತಿ ಉಪಯೋಗಿಸಬಾರ್ದು ಅಂತ ಇದ್ರ ಮೇಲೆ ಬಹಳ ತುಂಬಾ ಹೆಚ್ಚಿನ ತೆರಿಗೆ ವಿಧಿಸ್ತಾ ಇದೆ ಸರ್ಕಾರ. ಒಂದು ಬಿಯರ್ ಬಾಟ್ಲಿಗೆ ಮ್ಯಾನುಫ್ಯಾಕ್ಚರರ್ಗೆ ಕಾಸ್ಟ್ ಆಗೋದು ಬರೀ 27 ರೂಪಾಯಿ, ಬಟ್ ಮಾರ್ಕೆಟಲ್ಲಿ ಅದು ನಿಮ್ಗೆ ಸಿಗೋದು 200 ರೂಪಾಯಿ. ಬಾಕಿ ಅಷ್ಟು ದುಡ್ಡು ಸರ್ಕಾರಕ್ಕೆ ತೆರಿಗೆ ರೂಪದಲ್ಲಿ ಹೋಗುತ್ತೆ. ಯಾರು ಅದನ್ನ ಉಪಯೋಗಿಸ್ತಾರಲ್ಲ ಅವ್ರಿಗೆ ಅದನ್ನ ಡಿಸ್ಕರೇಜ್ ಮಾಡಬೇಕು ಅಂತ ಮಾಡ್ತಾ ಇರೋದು. ಅಷ್ಟಾದ್ರೂ ನಮ್ಮಲ್ಲಿ ಒಂದು ಪ್ರಬಲ ಒಂದು ಪ್ರತಿರೋಧ ಒಡ್ತಕ್ಕಂಥ ಶಕ್ತಿ ಇಲ್ಲದೆ ನಾವು ಅದಕ್ಕೆ ದಾಸಾನುದಾಸರಾಗಿ ಅದನ್ನ ಉಪಯೋಗಿಸ್ತೀವಿ, ಹೌದಲ್ವಾ? ಇದು ಒಂದು. ಎರಡನೇದು NDPS ಕಾಯ್ದೆ. ನಮ್ಗೆ ಗೊತ್ತಾದಂಗೆ ಗಾಂಜಾ, ಮಾರ್ಫಿನ್, ಕೊಕೇನ್ ಇತರೆ ಒಂದು ಡ್ರಗ್ಸ್ಗಳು, ಅದಲ್ಲದೆ ಸಿಂಥೆಟಿಕ್ ಡ್ರಗ್ಸು ನಾವೇ ತಯಾರು ಮಾಡೋಂಥದ್ದು, MDMA powder ಈ ಥರದ್ದು, ಇದ್ರದ್ದು ಉಪಯೋಗ ಜಾಸ್ತಿ ಆಯ್ತಾ ಇದೆ. ಇದೆರಡಕ್ಕೂ ಯಾರು ಬಲಿಪಶು ಆಯ್ತಾ ಇದ್ದಾರೆ ಅಂತಂದ್ರೆ ಇವತ್ತಿನ ದಿವಸ ನಮ್ಮ ಯುವ ಜನತೆಗಳು. ನಿಮಗೆ ಗೊತ್ತಿದೆ, ಪ್ರಪಂಚದಲ್ಲೇ ಅತ್ಯಂತ ಹೆಚ್ಚು ಯಂಗ್ ಪಾಪ್ಯುಲೇಷನ್ ಹೊಂದಿರತಕ್ಕಂಥ ದೇಶ India. India is called as youngest nation in the world because more than ನಮ್ಮ ಒಂದು ಪಾಪ್ಯುಲೇಷನ್ಲಿ 50%ಕ್ಕಿಂತ ಜಾಸ್ತಿ ಪಾಪ್ಯುಲೇಷನು ಯಂಗ್ ಗ್ರೂಪಲ್ಲಿದೆ. ಯೂತ್ ಪಾಲಿಸಿ ಅಂತ ಒಂದು ಪಾಲಿಸಿ ಇದೆ ಸೆಂಟ್ರಲ್ ಗೌರ್ಮೆಂಟ್, ಯೂತ್ ಪಾಲಿಸಿ ಅಂತ, ನ್ಯಾಷನಲ್ ಯೂತ್ ಪಾಲಿಸಿ. ಆ ಪಾಲಿಸಿ ಪ್ರಕಾರ ಯಾರ್ಯಾರು 35 ವರ್ಷಕ್ಕಿಂತ ಕಡಿಮೆ ಇರ್ತಾರೆ, 35 ಅಥವಾ ಅದಕ್ಕಿಂತ ಕಡಿಮೆ, ಅವ್ರನ್ನೆಲ್ಲ ಯೂತ್ಸ್ ಅಂತ ಕರೀತಾರೆ. ಸೊ ಇಡೀ ವಿಶ್ವದಲ್ಲಿ ಅತ್ಯಂತ ಹೆಚ್ಚಿನ ಯುವಜನತೆಯನ್ನು ಹೊಂದಿರತಕ್ಕಂಥ ರಾಷ್ಟ್ರ ನಮ್ಮ ರಾಷ್ಟ್ರ ಯಾವುದು? ಭಾರತ. ಈ ಭಾರತ ದೇಶದ ಅಗಾಧ ಒಂದು ಶಕ್ತಿ ಇರೋದೇ ಯುವಜನರಲ್ಲಿ. ಈ ಯುವಜನರನ್ನ ದಾರಿ ತಪ್ಪಿಸ್ಬೇಕು. ವ್ಯವಸ್ಥಿತವಾಗಿ ಜಾಲ ಇದೆ. ಶತ್ರು ರಾಷ್ಟ್ರಗಳು ಇದನ್ನ ಮೋಟಿವೇಟ್ ಮಾಡ್ತಾರೆ. ಕೆಲವೊಂದ್ಸಲ ನಮ್ಮವರು ದಾರಿ ತಪ್ಪಿ ಈ ಒಂದು ಜಾಲದಲ್ಲಿ ಸಿಕ್ಬಿಡ್ತಾರೆ. ಇದರಿಂದ ಏನಾಗ್ತಾ ಇದೆ ಅಂತಂದ್ರೆ, ಪ್ರೊಡಕ್ಟಿವ್ ಏಜ್ ಗ್ರೂಪಲ್ಲಿ ನಮ್ಮ ಯುವಕರು ಯುವತಿಯರು ಓದ್ಬೇಕಾದಂಥ ಟೈಮಲ್ಲಿ ಓದಲ್ಲ.
ವರದಿಗೆ ಅದನ್ನು ಕಳಿಸ್ಕೊಡ್ತಾರೆ. ಆ ನಂತರ ಪ್ರೊಸೀಜರು, ಆರೋಪಿ ವಿರುದ್ಧ ಪ್ರೊಸೀಜರ್ ಕಮೆನ್ಸ್ ಆಗುತ್ತೆ. ಈ ಒಂದು ಶಿಕ್ಷೆಯ ಪ್ರಮಾಣದ ಬಗ್ಗೆ ಹೇಳೋದಾದ್ರೆ, ಬೇರೆ ಒಂದು ಅಫೆನ್ಸ್ಗಳಿಗಿಂತ, ಅಪರಾಧಗಳಿಗಿಂತ ಈ ಒಂದು ಡ್ರಗ್ಸಲ್ಲಿ ಅಥವಾ ಮಾದಕ ವಸ್ತುಗಳ ಮಾರಾಟದಲ್ಲಿ ಒಂದು ಸಿಕ್ಕಿದಂತಹ ಒಂದು ಆರೋಪಿಗೆ ಕಠಿಣವಾದ ಶಿಕ್ಷೆ ಇದೆ. ಕನಿಷ್ಠ 10 ವರ್ಷಗಳ ಶಿಕ್ಷೆ ಆತನಿಗೆ ವಿಧಿಸಬಹುದು. ಅದೇ ರೀತಿ ಸುಮಾರು 1 ಲಕ್ಷ ರೂಪಾಯಿವರೆಗೆ ಅವನಿಗೆ ದಂಡವನ್ನು ಸಹ ವಿಧಿಸುವಂತಹ ಒಂದು ಇದರಲ್ಲಿ NDPS ಕಾಯ್ದೆಯಲ್ಲಿ ಇದೆ. ಈ ಒಂದು ಅರಿವು ಯಾಕೆ ನಿಮಗೆ ಬೇಕು ಅಂತ ಹೇಳೋದಾದ್ರೆ, ಈ ಒಂದು 10 ವರ್ಷಗಳಿಂದ 20 ವರ್ಷಗಳವರೆಗಿನ ಒಂದು ಏನು ಮಕ್ಕಳು ಅಥವಾ ವಿದ್ಯಾರ್ಥಿಗಳಿದ್ದಾರೆ, ಅಂಥವ್ರನ್ನ ಟಾರ್ಗೆಟ್ ಮಾಡಿ ಹಲವಾರು ದುಷ್ಕರ್ಮಿಗಳು ಅಂತ ಒಂದು ವಿದ್ಯಾರ್ಥಿಗಳನ್ನ ಭೇಟಿ ಮಾಡಿ ಏನೋ ಒಂದು ಮತ್ತು ಬರುವಂತಹ ಒಂದು ವಸ್ತುವನ್ನು ನೀಡ್ತಾರೆ. ಆ ವಸ್ತುವನ್ನು ಸೇವಿಸಿದಂತಹ ವ್ಯಕ್ತಿ, ಈ ಬೇರೆ ಹೇಳ್ತೀವಲ್ಲ ನಾವು ಸಿಗರೇಟು ಅಥವಾ ಒಂದು ಮದ್ಯಪಾನ ಮಾಡಿದಂಥ ವ್ಯಕ್ತಿಗಳನ್ನ ಆನಂತರ ಬಿಡಿಸ್ಬೋದು. ಅದನ್ನ ಮದ್ಯಪಾನ ಮಾಡಿದವ್ರನ್ನ ಆನಂತರ ಏನೋ ಒಂದು ಟ್ರೀಟ್ಮೆಂಟ್ ಕೊಟ್ಟು ಬಿಡಿಸ್ಬೋದು. ಆದರೆ ಈ ರೀತಿ ಮಾದಕ ವಸ್ತುಗಳನ್ನ ಸೇವನೆ ಮಾಡುವಂತಹ ವ್ಯಕ್ತಿನ ಬಿಡಿಸೋದಕ್ಕೆ ತುಂಬ ಕಷ್ಟ ಇದೆ. ಅದೇ ರೀತಿ ನಾವೆಲ್ಲ ಅಪರಾಧಗಳು ನೋಡ್ತಾ ಇರ್ತೀವಿ. ದಿನ ಒಂದು ಏನೋ ಒಂದು ಅಪರಾಧ ಆಯಿತು, ಅಥವಾ ಯಾರಿಗೋ ಹೊಡೆದ್ರು, ಅಥವಾ ಮರ್ಡರ್ ಮಾಡಿದ್ರು, ಅಥವಾ ಒಂದು ಮರ್ಡರ್ ಮಾಡೋಕ್ಕೆ ವಸ್ತುಗಳು ಅಂತಂದರೆ ಮತ್ತು ತರುವಂತಹ ವಸ್ತುಗಳು. ಅಂದರೆ ಒಂದು ವಸ್ತುವನ್ನು ನಾವು ಸೇವನೆ ಮಾಡಿದಾಗ ಅದು ಮತ್ತು ತರುವಂತಹ ಒಂದು ವಸ್ತು ಆದರೆ ಅದನ್ನು ಮಾದಕ ವಸ್ತು ಅಂತ ಕರಿತೇವೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕಾನೂನು ಮೂಲಕ ಹೇಳೋದಾದ್ರೆ NDPS ಕಾಯ್ದೆ ಅಂತಿದೆ. NDPS ಕಾಯ್ದೆ ಅಂತಿದೆ. NDPS ಕಾಯ್ದೆ ಅಂದರೆ Narcotic Drugs Psychotropic Substances Act ಅಂತ ಇದೆ. NDPS act ಅಂದರೆ ಮಾದಕ ವಸ್ತುಗಳ ನಿಷೇಧವನ್ನು ಮಾಡುವಂತಹ ಒಂದು ಕಾಯ್ದೆ ಇದೆ. ಈ ಒಂದು ಕಾಯ್ದೆಯ ಪ್ರಕಾರ ನಾವು ಇತ್ತೀಚೆಗೆ ನೋಡೋದಾದ್ರೆ, ನಾವೆಲ್ಲ ಪೇಪರಲ್ಲಿ ನೋಡ್ತಿರ್ತೀವಿ, ಡ್ರಗ್ಸ್ ಅಂದ್ರೆ ಏನೋ ಮೊದಲೆಲ್ಲ ಯಾರೂ ಗೊತ್ತಿರಲಿಲ್ಲ ಡ್ರಗ್ಸ್ ಏನಂದ್ರೆ. ಈಗಲೂ ಸಹ ಹಳ್ಳಿಗಳಲ್ಲಿ ಹೋಗಿ ಕೇಳಿದ್ರೆ ಡ್ರಗ್ಸ್ ಅಂದ್ರೆ ಏನು ಅಂತ ಕೇಳಿದ್ರೆ ಅವ್ರು ಹೇಳೋದಿಲ್ಲ, ಗೊತ್ತಿರೋದಿಲ್ಲ. ಇತ್ತೀಚೆಗೆ ನಮ್ಮ ನ್ಯಾಯಾಲಯದಲ್ಲಿ ನೋಡೋದಾದ್ರೆ, ಎಲ್ಲ ನ್ಯಾಯಾಲಯಗಳಲ್ಲಿ ನೋಡೋದಾದ್ರೆ ಡ್ರಗ್ಸ್ ಸಂಬಂಧಪಟ್ಟಂತೆ ಹಲವಾರು ಪ್ರಕರಣಗಳು ಒಂದು ಅಸ್ತಿತ್ವಕ್ಕೆ ಬರ್ತಾ ಇದೆ. ಅದೇ ರೀತಿ ತಾವು ಮೊನ್ನೆ ನೋಡಿದ್ರಿ, ಮಂಗಳೂರಲ್ಲಿ ಎಷ್ಟೋ ಕೋಟಿ ರೂಪಾಯಿ ಡ್ರಗ್ಸ್ ಅನ್ನ ವಶಪಡಿಸ್ಕೊಂಡ್ರು ಪೊಲೀಸರು ಅಂತೆಲ್ಲ ನಾವು ಕೇಳ್ಪಟ್ಟಿದ್ದೀವಿ. ಅಂದ್ರೆ ಇತ್ತೀಚೆಗೆ ನಾವು ನೋಡೋದಾದ್ರೆ ಟಾರ್ಗೆಟ್ ಮಾಡೋ ಅಂಥದ್ದು ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಟಾರ್ಗೆಟ್ ಮಾಡ್ತಾರೆ. ಅದರಲ್ಲೂ ಸಹ 10ರಿಂದ 20 ವರ್ಷ ಏನಿದೆ ವಯಸ್ಸು, ಆ ವಯಸ್ಸಿನ ಹುಡುಗರು ಅಥವಾ ಹುಡುಗಿಯರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಈ ಒಂದು ಡ್ರಗ್ಸ್ ಇಂದ ಏನು ಪರಿಣಾಮ ಆಗ್ತದೆ, ದುಷ್ಪರಿಣಾಮಗಳೇನು ಅಂತೇಳಿ ವೈದ್ಯರಿದ್ದಾರೆ, ಮಾತಾಡ್ತಾರೆ. ಕಾನೂನಿನ ಅಡಿಯಲ್ಲಿ ಈ ಒಂದು ಡ್ರಗ್ಸ್ ಬಗ್ಗೆ ಅಥವಾ NDPS ಕಾಯ್ದೆ ಬಗ್ಗೆ ಮಾತನಾಡೋದಾದರೆ, NDPS ಕಾಯ್ದೆ ಸಂಬಂಧವಾಗಿ ಒಬ್ಬ ವ್ಯಕ್ತಿ ಅರೆಸ್ಟ್ ಮಾಡಿದ ಸಂದರ್ಭದಲ್ಲಿ ಪೊಲೀಸರು ಅಂಥ ವ್ಯಕ್ತಿಯು ಅವನ ಜೇಬಲ್ಲಿ ಅಥವಾ ಎಲ್ಲಾದರೂ ಒಂದು ಅವನ ಪ್ಯಾಕೆಟಲ್ಲಿ ಎಲ್ಲಾದರೂ ಒಂದು ಡ್ರಗ್ಸ್ ವಸ್ತು ಇದ್ದರೆ ಅಂಥ ವಸ್ತುನ ಒಬ್ಬರು ಗೆಜೆಟೆಡ್ ಆಫೀಸರ್ ಮುಂದೆ ಅದನ್ನು ಶೋಧನೆ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂತಂದರೆ, ಆನಂತರ ವಿಚಾರಣೆ ಬಂದಾಗ ಅಂಥ ವ್ಯಕ್ತಿ ನನ್ನ ಬಳಿ ನನ್ನ ಜೇಬಿನಲ್ಲಿ ಅಥವಾ ನನ್ನ ಬಳಿ ಅಂಥ ವಸ್ತು ಇರಲಿಲ್ಲ ಅಂತ ಒಂದೇಳಿ ಪ್ರತಿರಕ್ಷೆಯನ್ನು ತಗೊಳ್ತಾರೆ ಅಂತೇಳಿ ಆ ಅಂಥ ವ್ಯಕ್ತಿಯ ಬಳಿ ಒಂದು ವಸ್ತು ಡ್ರಗ್ಸ್ ಅಥವಾ ಮಾದಕ ವಸ್ತು ಇದ್ದರೆ ಒಂದು ಗೆಜೆಟೆಡ್ ಆಫೀಸರ್ ಮುಂದೆ ಆ ಒಂದು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.